chinnaswamy stadium ಬಳಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ಆಯೋಗ ವರದಿಯನ್ನು ಸಲ್ಲಿಸಿದೆ. ಕಾಲ್ತುಳಿತ ಪ್ರಕರಣಕ್ಕೆ ಸಾಮೂಹಿಕ ಹೊಣೆಗಾರಿಕೆ, ಯಾರೋ ಒಬ್ಬರು ಮಾಡಿರೋ ಮಿಸ್ಟೇಕಿಂದ ಈ ಕಾಲ್ತುಳಿತ ಆಗಿಲ್ಲ, ಎಲ್ಲರೂ ಸೇರ್ಕೊಂಡು ಮಾಡಿರ್ತಕ್ಕಂಥ ಪ್ರಮಾದದಿಂದಾನೇ ಈ ಕಾಲ್ತುಳಿತ ಆಗಿ ಜನ ಸತ್ತು ಹೋದ್ರು ಅಂತ ಹೇಳಿ ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ಅವರ ಆಯೋಗ ವರದಿಯನ್ನು ಕೊಟ್ಟಿದೆ. ಸಾಮೂಹಿಕ ಹೊಣೆಗಾರಿಕೆ, ಎಲ್ಲರೂ ತಪ್ಪಿತಸ್ಥರಿದ್ದಾರೆ ಇಲ್ಲಿ, ಎಲ್ಲರೂ ಹೊಣೆ ಈ ಒಂದು ವಿಚಾರಕ್ಕೆ ಅಂತ. RCB franchise, DNA, KSCA, ಪೊಲೀಸರೇ ಈ ಇಡೀ ಒಂದು ಕಾಲ್ತುಳಿತಕ್ಕೆ ನೇರ ಕಾರಣ ಅಂತ ಹೇಳಿ ಕುನ್ಹಾ ವರದಿ ಹೇಳ್ತಾ ಇದೆ. ವರದಿಯಲ್ಲಿ ಸಾಕಷ್ಟು ಅಂಶಗಳನ್ನು ಅವರು ಉಲ್ಲೇಖ ಕೂಡ ಮಾಡಿದ್ದಾರೆ. ಕುನ್ಹಾ ವರದಿಯಲ್ಲಿ ಇರೋದೇನು ಅಂತ ನೋಡಿದ್ರೆ, ನೋಡ್ರಿ, ಚೆನ್ನಾಗಿ ಗೊತ್ತಿತ್ತು ಈ ಕಾರ್ಯಕ್ರಮ ಆಯೋಜನೆ ಅಸಾಧ್ಯ ಅಂತ. ತುಂಬ ಕ್ರೌಡ್ ಬರ್ತಾರೆ, RCB fans craze ಜೋರಾಗಿದೆ, ಆ ತಂಡದ ಬಗೆಗಿನ ಅಭಿಮಾನ ಜೋರಾಗಿದೆ, ಕೊಹ್ಲಿ ಬಗೆಗಿನ ಅಭಿಮಾನ ಜೋರಾಗಿದೆ. ಕೊಹ್ಲಿ ಆದರೂ ಈ ಥರ ಬರ್ತಾರೆ, ವಿಜಯೋತ್ಸವದಲ್ಲಿ ಇದ್ದಾರೆ ಅಂತ ಹೇಳಿಬಿಟ್ರೆ ಸಾಕು, ಕರ್ನಾಟಕದ ಮೂಲೆ ಮೂಲೆಗಳಿಂದ, ಅಕ್ಕಪಕ್ಕದ ರಾಜ್ಯಗಳಿಂದಾನೂ ಕೂಡ ಜನ ನುಗ್ತಾರೆ ಅಂತ ಎಲ್ರಿಗೂ ಸುಸ್ಪಷ್ಟವಾಗಿ ಗೊತ್ತಿತ್ತು. ಆದರೂ ಹುಂಬತನದಿಂದ, ಮುಠಾಳತನದಿಂದ ಇದನ್ನು ಆಯೋಜನೆ ಮಾಡಿದ್ದಾರೆ. ಎಲ್ಲರ ಕರ್ತವ್ಯ ಲೋಪ, ನಿರ್ಲಕ್ಷ್ಯತನವೇ 11 ಹೆಣ ಬೀಳಕ್ಕೆ ಕಾರಣ ಆಯಿತು. ಎಲ್ಲರ ಕರ್ತವ್ಯ ಲೋಪ ಇದೆ, ಇದ್ರು ಒಬ್ಬರಲ್ಲ, ಇದರಲ್ಲಿ ಎಲ್ಲರೂ ಕಲೆಕ್ಟಿವ್ ಆಗಿ 11 ಜನರನ್ನ ಕೊಂದರು ಅಂತ, ಎಲ್ಲರೂ ಸೇರ್ಕೊಂಡು ಸಾಯಿಸಿದಿಷ್ಟು ಜನನ ಅಂತ ಇದರ ಅರ್ಥ. ಎಲ್ಲರ ಕರ್ತವ್ಯ ಲೋಪ, ನಿರ್ಲಕ್ಷ್ಯತನ, ನೆಗ್ಲಿಜೆನ್ಸ್ ಈ ಘಟನೆಗೆ ಕಾರಣ ಅಂಥೇಳಿ ವರದಿ ಹೇಳ್ತಾ ಇದೆ. ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆನೇ ಸಮರ್ಪಕವಾಗಿರಲಿಲ್ಲ, ಸರಿಯಾಗಿ ಎಲ್ಲಿಯೂ ಕೂಡ ಬಂದೋಬಸ್ತ್ ವ್ಯವಸ್ಥೆ ಟೈಟ್ ಆಗಿರಲಿಲ್ಲ, ಸಮರ್ಪಕವಾಗಿರಲಿಲ್ಲ, ಆರ್ಗನೈಸ್ಡ್ ಆಗಿರಲಿಲ್ಲ. ಅದು ಕ್ರೀಡಾಂಗಣದ ಒಳಗಡೆ ಇದ್ದದ್ದು ಬರೀ 79 ಪೊಲೀಸರಷ್ಟೇ. ಹೊರಗಡೆ 3 ಲಕ್ಷ 4 ಲಕ್ಷ ಜನ ಕಿರ್ಚಾಡ್ತಾ ಇದ್ರೆ ಒಳಗಡೆ 79 ಪೊಲೀಸರು ಇದ್ದರು ಅಂತ ಏನು ಮಾಡಿಬಿಡ್ತಾರೆ 79 ಜನ ಪೊಲೀಸರು? ಪೊಲೀಸರ ಕೊರತೆ ಇತ್ತು, ಒಂದು ಆ್ಯಂಬುಲೆನ್ಸ್ ವ್ಯವಸ್ಥೆ ಕೂಡ ಯಾರೂ ಮಾಡಿರಲಿಲ್ಲ ಅಲ್ಲಿ. ಮಧ್ಯಾಹ್ನ 3 ಗಂಟೆ 25 ನಿಮಿಷಕ್ಕೆ ಕಾಲ್ತುಳಿತವಾದರೂ ಕೂಡ 5:30ವರೆಗೂ ಆಯುಕ್ತರಿಗೆ, ಅವತ್ತಿನ ಪೊಲೀಸ್ ಆಯುಕ್ತರಿಗೆ ಸಣ್ಣ ಮಾಹಿತಿ ಕೂಡ ಇರಲಿಲ್ಲ. ನೋಡಿ, ಎಲ್ಲಿ 3 ಗಂಟೆ 25 ನಿಮಿಷ ಅಂದರೆ ಹತ್ತತ್ರ 3:30 ಅಂತ ಅಂದ್ಕೊಳ್ರಪ್ಪ. 3:30ಯಲ್ಲಿ ಕಾಲ್ತುಳಿತ ಆಗ್ತಾಯಿದ್ರು ಕೂಡ 5:30ವರೆಗೂ ಆಯುಕ್ತರಿಗೆ ಮಾಹಿತಿ ಇಲ್ಲ ಅಂದರೆ 2 ಗಂಟೆಗಳ ಅಂತರ. 2 ಗಂಟೆಗಳ ಅಂತರದಲ್ಲಿ 11 ಸಾವಾಗಿದ್ದೇ ಮೇಲು ಅಂತ ಹೇಳ್ಬೋದು ನಾವು. ಇನ್ನೂ ಎಷ್ಟು ಜನ ಸಾವಾಗ್ಬಿಡ್ತಾ ಇತ್ತು, ಇನ್ನೂ ಎಷ್ಟು ಜನ ಸಾಯ್ತಿದ್ರು ಗೊತ್ತಿಲ್ವಲ್ರಿ. 11 ಕಡಿಮೆ, 2 ಗಂಟೆಗಳ ಕಾಲ ಅದೊಂಥರ ಯಾರಿಗೂ ಸೇರಿದ ವಿಷಯ ಅಲ್ಲ ಅಂತ. ಅದು ಎಲ್ಲೋ ಕಾಲು ತುಳಿತ ಆಗ್ತಾಯಿದೆ, ಅವರು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ, ಯಾರೂ ತಳ್ಳಿಲ್ಲ, ಎಳೆದಾಡಿಲ್ಲ, ಆ್ಯಂಬುಲೆನ್ಸ್ಗೆ ಅವ್ರನ್ನ ಕೂರಿಸಿಲ್ಲ, ಒಂದು ಲೈನ್ ಮಾಡಲಿಲ್ಲ, ಅವ್ರನ್ನ ಚದುರಿಸಲಿಲ್ಲ, ಅದನ್ನು ತಡಿಲಿಲ್ಲ ಅಂತ ಹೇಳಿದ್ರೆ 2 ಗಂಟೆಗಳು ಸಾಕಲ್ರಿ. 11 ಆಗಿರೋದೇ ಒಂಥರ ಮೇಲೇನೋ ಅಂತ ಹೇಳಬಹುದು. ನೂರಾರು ಜನ ಸತ್ತು ಹೋಗ್ತಾ ಇದ್ರೇನೋ. 5:30ವರೆಗೂ ಪೊಲೀಸ್ ಕಮಿಷನರ್ಗೆ ಮಾಹಿತಿ ಇಲ್ಲ ಅಂತ ವರದಿ ಹೇಳ್ತಾ ಇದೆ. ಜಂಟಿ ಪೊಲೀಸ್ ಆಯುಕ್ತರು ಕ್ರೀಡಾಂಗಣಕ್ಕೆ ಬಂದಿದ್ದೇನೆ 4 ಗಂಟೆಗೆ. 3:30 3 ಗಂಟೆ 25 ನಿಮಿಷ ಕಾಲು ತುಳಿತ ಆಗುತ್ತೆ. 3 ಗಂಟೆ 25 ನಿಮಿಷ ಜಾಯಿಂಟ್ ಪೊಲೀಸ್ ಕಮಿಷನರ್ ಸ್ಟೇಡಿಯಂಗೆ ಬಂದಿದ್ದು 4 ಗಂಟೆಗೆ. ಜನರ ನೂಕುನುಗ್ಗಲು ತಡೆಯುವಲ್ಲಿ ಆ ವೇಳೆ ಪೊಲೀಸರು ವಿಫಲರಾಗಿದ್ದಾರೆ. ಗೈಡ್ ಮಾಡಬೇಕಾದಂಥ ಹಿರಿಯ ಅಧಿಕಾರಿಗಳು ನಿರ್ಲಕ್ಷ್ಯತನದಿಂದ ಇದ್ದರು. ಯಾಕೆ ಅಂದರೆ ಈ ದೊಡ್ಡ ಪೊಲೀಸ್ ವ್ಯವಸ್ಥೆ ಎಲ್ಲ ಇತ್ತಲ್ಲ, ವಿಧಾನಸೌಧ ಮುಂದೆ ಬ್ಯುಸಿಯಾಗಿದ್ದರು ಅವರು. ಇಲ್ಲಿ ವಿಧಾನಸೌಧ ಮುಂದೆ ಮೆಟ್ಟಿಲು ಗ್ರ್ಯಾಂಡ್ ಸ್ಟೆಪ್ಸ್ ಮೇಲೆ ಕಾರ್ಯಕ್ರಮ ಇತ್ತಲ್ಲ, ಇವರೆಲ್ಲರ ಫೋಕಸ್ ಈ ಕಡೆ ಇತ್ತು. ಈ ಕಡೆ RCB ತಂಡ ಬಂದಿತ್ತು, ಈ ಕಡೆನೂ ಜನ ಬಂದಿದ್ದರು, ಆ ಕಡೆ ಫೋಕಸ್ ಇತ್ತು. ಇಲ್ಲಿ ಇವ್ರ ಪಾಡಿಗೆ ಇವರು ಇದೆಲ್ಲ ಕಾಲು ತುಳಿತ ಮಾಡಿಕೊಂಡು ಜನ ಸಾಯ್ತಾ ಇದ್ರು. ಒಂದು ಮಾರ್ಗದರ್ಶನ ಮಾಡಬೇಕಲ್ಲ ಸೀನಿಯರ್ ಆಫೀಸರ್ಸು, ಅವರು ನಿರ್ಲಕ್ಷ್ಯ ಮಾಡಿದ್ರು. ಮುಖ್ಯಮಂತ್ರಿಗಳಿಗೆ ಮಾಹಿತಿ ಗೊತ್ತಾಗುವ ವೇಳೆಗೆ 7 ಜನ ಸತ್ತೇ ಹೋಗಿದ್ರು. CMಗೆ ಇನ್ಫಾರ್ಮೇಷನ್ ಬರುವಷ್ಟಲ್ಲೇ 7 ಜನ ಸತ್ತೇ ಹೋಗಿದ್ರು. ಪೊಲೀಸ್ ಆಯುಕ್ತರಿಗೆ ಗೊತ್ತಾದ ಮೇಲೇ ಗೃಹ ಸಚಿವರು CMಗೆ ಮಾಹಿತಿ ಹೋಗುತ್ತೆ. ಅಭಿಮಾನಿಗಳ ಸಂಖ್ಯೆಯನ್ನು ಅಂದಾಜು ಮಾಡುವಲ್ಲಿಯೇ ಗುಪ್ತಚರ ಇಲಾಖೆ ವೈಫಲ್ಯವಾಗಿತ್ತು. ಹೆಚ್ಚು ಜನ ಜಮಾವಣೆ ವೇಳೆ ತಕ್ಷಣ ಪೊಲೀಸರು ಎಚ್ಚೆತ್ತುಕೊಳ್ಬೇಕಾಗಿತ್ತು, ಆದರೆ ಹಾಗಾಗಲೇ ಇಲ್ಲ. ಕಾರ್ಯಕ್ರಮ ನಡೆಸುವುದಕ್ಕೆ ಅಧಿಕಾರಿಗಳ ಅವಕಾಶವನ್ನೇ ಮಾಡಿಕೊಡಬಾರ್ದಾಗಿತ್ತು. ವರದಿಯಲ್ಲಿ ಕಾಲ್ತುಳಿತದ ಬಗ್ಗೆ ಹಲವು ಅಂಶಗಳನ್ನು ಉಲ್ಲೇಖ ಮಾಡಲಾಗಿದೆ.